ಆತ್ಮೀಯ ಶರಣ ಬಂಧುಗಳೇ, ನಾನು ನಿಮ್ಮವ MPM Kotrayya ಹೂವಿನಹಡಗಲಿಯಿಂದ ವಚನ ಚಿಂತನ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ವಿಶೇಷವಾಗಿ ಇವತ್ತಿನ ವಚನ ನಮ್ಮ ಮನಸ್ಸನ್ನು ಕುರಿತು ರಚನೆ ಮಾಡಿರ್ತಕ್ಕಂಥದ್ದು. ಕೇಳಿ. ಹರಿದಾಡುವ ಮನವ ಹರನಿಗರ್ಪಿಸಿಬಿಡು, ಭೂತ ಭವಿಷ್ಯತ್ತಿನ ಚಿಂತೆ ಬಿಟ್ಟು ವರ್ತಮಾನದ ಕಡೆ ನಡೆ. ನಡೆ ನುಡಿ ಒಂದಾಗಿ ಮನವ ಪರಿಪೂರ್ಣಗೊಳಿಸಿ ಆಧ್ಯಾತ್ಮದ ಅರಿವು ಚಿಂತನೆಗೆ ಹದಗೊಳಿಸಬೇಕು. ಅಧಿಕಾರ, ಅಂತಸ್ತು, ಸತಿ, ಸುತರು, ಸಂಪತ್ತಿನ ಹೆಸರನ್ನು ಎತ್ತದಿರು. ಉಸಿರು ನಿಂತಾಗ ಹೆಸರನ್ನೇಳುವುದು ನಿನ್ನ ಧರ್ಮ ಮತ್ತು ನಿನ್ನ ಕರ್ಮ ಎಂದಿಹರು ಎಮ್ಮಯ್ಯ ಗುರು ಚಂದ್ರಶೇಖರ ಒಡೆಯರು, ಎಂದಿಹರು ಎಮ್ಮಯ್ಯ ಗುರು ಚಂದ್ರಶೇಖರ ಒಡೆಯರು. ಶರಣರು ಮನಸ್ಸನ್ನು ಕುರಿತು ಬಹಳಷ್ಟು ವಿಧ ವಿಧವಾಗಿ ಹೇಳಿದ್ದಾರೆ. ಮನವೆಂಬುದು ಮರ್ಕಟ ಇದ್ದಂತೆ ಅಂತಕ್ಕಂಥದ್ದು. ಅದಕ್ಕೆ ನಿಜಗುಣ ಶಿವ ಹೇಳ್ತಾರೆ, ಮನವೆಂಬ ಮರ್ಕಟವ ತಣಿಸಲಾರನ್ ದೇವ ಎನ್ನಿತಿದರ ಚಪಲ ಚೇಷ್ಟೆಗಳು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇದರ ಚೇಷ್ಟೆಗಳು ಅನನ್ಯವಾಗಿವೆ. ಇದರಿಂದ ಮನಸ್ಸಿನ ಮುಂದೆ ಅಹಂಕಾರವಿದೆ, ಹಿಂದೆ ಆತ್ಮವಿದೆ ಎಂಬ ಉಕ್ತಿಯನ್ನು ಶರಣರು ತಿಳಿಸಿದ್ದಾರೆ. ಆತ್ಮವು ಅಹಂಕಾರದ ಮರೆಯಲ್ಲಿ ಮಂಕಾಗಿದೆ ಅಂತಕ್ಕಂಥದ್ದು ಕೂಡ ಸತ್ಯ. ಪಾರಮಾರ್ಥಿಕ ಹೃದಯದಲ್ಲಿ ನಮ್ಮ ಮನಸ್ಸು ನೆಲೆಸಿದೆ. ಹೀಗಾಗಿ ಪುನರಪಿ ಜನನಂ ಪುನರಪಿ ಮರಣಂ ಎಂಬ ಹಾಗೆ ಜನನ ಮರಣಗಳ ಸುಳಿಯಲ್ಲಿ ನಾವು ಒದ್ದಾಡ್ತಾ ಇದ್ದೇವೆ. ಇದಕ್ಕೆ ಕಾರಣ ನಮ್ಮ ಮನದ ಇಚ್ಛೆ, ಆಸೆ, ಆಕಾಂಕ್ಷೆಗಳು. ಅದನ್ನು ಶರಣರು ಹೇಳ್ತಾರೆ, ನಮ್ಮ ಆಸೆಯಿಂದ ಇಚ್ಛಾಶಕ್ತಿ, ಇಚ್ಛೆಯಿಂದ ಸಂಕಲ್ಪ, ಸಂಕಲ್ಪದಿಂದಾಗಿ ಜನ್ಮ ಜನ್ಮಗಳಲ್ಲಿ ಜನನವಾಗುತ್ತಿದ್ದೇವೆ ಎಂಬತಕ್ಕಂಥದ್ದು ಕಾರಣ ಇವತ್ತು ನಾವು ಮುಕ್ತಿ ಕಾಣದೆ ಅಲೆಯುವಂತಾಗಿದೆ. ಭೂತ ಹಾಗೂ ಭವಿಷ್ಯತ್ತಿನ ಚಿಂತನೆ ಅನಾವಶ್ಯಕ. ಪ್ರಸ್ತುತ ವರ್ತಮಾನದ ಜೀವನ, ಅದರ ಅರ್ಥ, ಮಾಡಬೇಕಿರುವ ಕಾರ್ಯವನ್ನು ಮತ್ತು ಮುಕ್ತಿ ಮಾರ್ಗದವರೆಗೆ ನಾವೆಲ್ಲ ಅರಿತು ನಡೆಯಬೇಕಿದೆ ಅಂತಕ್ಕಂಥದ್ದು. ಶರಣರು ನುಡಿದಂತೆ ನಡೆ, ಇದೇ ಜನ್ಮ ಕಡೆ ಎಂದಿರುವರು.
ನುಡಿ ಮತ್ತು ನಡೆ ಒಂದಾಗಿರಬೇಕು. ಹಾಗಾದಾಗ ಮಾತ್ರ ನಮ್ಮ ಧರ್ಮ ಹಾಗೂ ಅಧ್ಯಾತ್ಮದ ಅರಿವು ನಮಗೆ ಸಾಧ್ಯ. ಅಂತಹ ಅರಿವನ್ನು ನಾವು ಪಡಿಬೇಕು. ಆ ಅರಿವನ್ನು ಪಡಿಬೇಕಾದರೆ ಸದ್ಗುರುವಿನ ಮುಖೇನ ಮಾತ್ರ ಸಾಧ್ಯ ಎಂಬತಕ್ಕಂಥದ್ದನ್ನು ಕೂಡ ನಾವು ಅರ್ಥ ಮಾಡಿಕೊಳ್ಬೇಕು. ಹೇಳ್ತಾರೆ ಅವರು, ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನಯೌವನಂ ಅಸ್ಥಿರಂ ಪುತ್ರ ಪೌತ್ರಸ್ಯ ಸರ್ವಂ ಧರ್ಮಂ ಕೀರ್ತಿದ್ವಯಂ ಸ್ಥಿರಂ. ಹೀಗಾಗಿ ಹೊಗಳಿಕೆಗಾಗಿ ಆಡಂಬರ ಐಶ್ವರ್ಯದ ಭೋಗ ವಂಚನೆ ಜಾಲದಿ ಮೋಸದಿಂದ ಬದುಕು ಕಟ್ಟಿಕೊಂಡು ಇವತ್ತು ಎಷ್ಟೇ ಮೆರೆದರೂ ಸಹ ಕೊನೆಗೆ ಮುಕ್ತಿ ಸಿಗದೆ ನಾವು ಅಲೆಯುವಂತಾಗಿದೆ. ಹೀಗಾಗಿ ನಮಗೆ ಅಗೋಚರವಾಗಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳ ಬೆನ್ನಹತ್ತಿ ನಾವು ಪಿಶಾಚಿಯಂತೆ ತಿರುಗುವಂತಹ ಒಂದು ಪರಿಸ್ಥಿತಿ ನಾವು ಕಾಣಬೇಕಾಗ್ತದೆ. ಕಾರಣ, ಬದುಕಿರುವಾಗ ಹೆಸರನ್ನು ಹೇಳುವರ ಜನರು ಅದೇ ಜನರು ಉಸಿರು ನಿಂತಾಗ ನನ್ನ ಹೆಸರು ಹೇಳುವಂತಾಗಬೇಕು. ಅದು ಕೇವಲ ನೀನು ಮಾಡಿದ ಧರ್ಮ ಹಾಗೂ ಮಾಡಿದಂತಹ ಸತ್ಕಾರ್ಯಗಳ ಫಲದಿಂದ ಮಾತ್ರ ಸಾಧ್ಯ ಎಂಬುದನ್ನು ನಾವಿಲ್ಲಿ ಅರಿತುಕೊಳ್ಳಬೇಕು. ಧರ್ಮ ಮತ್ತು ಕೀರ್ತಿ ಮಾತ್ರ ಇವತ್ತು ನನ್ನೊಂದಿಗೆ ಬರುವುದು ಎಂಬತಕ್ಕಂಥದ್ದು ಕೂಡ ಸತ್ಯ ಎಂಬುದಾಗಿ ಶರಣರು ಹೇಳಿದ್ದಾರೆ. ಅಂದಮೇಲೆ ನಾವು ಸಂಪಾದನೆ ಮಾಡಬೇಕಾಗಿರುವುದು ನಶ್ವರವಾಗಿರ್ತಕ್ಕಂತಹ ಸಂಪತ್ತನ್ನಲ್ಲ, ಶಾಶ್ವತವಾಗಿರ್ತಕ್ಕಂತಹ ಸಂಪತ್ತು. ಅದು ಧರ್ಮ ಮತ್ತು ಕೀರ್ತಿ ನಾವು ಪಡಿಬೇಕಾಗ್ತದೆ ಅಂತಕ್ಕಂಥ ಒಂದು ವಿಷಯವನ್ನು ಇವತ್ತು ಈ ಒಂದು ವಚನದಲ್ಲಿ ತಮಗೆ ನಾನು ತಿಳಿಸಲು ಇಷ್ಟಪಟ್ಟಿದ್ದೆ ಅಂತಕ್ಕಂಥದ್ದನ್ನು ಹೇಳ್ತಾ, ನಾವು ಕೂಡ ಇದನ್ನೆಲ್ಲವನ್ನು ಅರ್ಥೈಸಿಕೊಂಡು ಮುಂದೆ ಒಂದು ಸುಂದರ ಬದುಕಿನತ್ತ ಸಾಗೋಣ. ಮುಕ್ತಿ.